Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ನಾವು ಇವತ್ತೊಂದು ಅದ್ಭುತವಾದ ಮ್ಯಾಂಗೋ cake ಅನ್ನು ಮಾಡುವ. ಅಂದ್ರೆ ಈಗ ಮ್ಯಾಂಗೋ ಮತ್ತು ಹಲಸಿನ ಹಣ್ಣಿದೆಲ್ಲ ಸೀಸನ್ ಅಲ್ಲ, ಹಾಗೆ ನಾವು ಇವತ್ತು ಮಾವಿನ ಹಣ್ಣನ್ನು ಉಪಯೋಗಿಸಿಕೊಂಡು ಒಂದು ಅದ್ಭುತವಾದ cake ಅನ್ನು ಮಾಡುವ. ಹಾಗೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ. ಹಾಗೆ ರೆಸಿಪಿ ಇಷ್ಟ ಆದ್ರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಹಾಗೆ ಲೈಕ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ಅನ್ನು ನೋಡಿ. ಹಾಗಾದ್ರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿಯನ್ನು ಶುರು ಮಾಡುವ.
ನಾನಿಲ್ಲಿ ಒಂದು ಮಾವಿನ ಹಣ್ಣು ತಗೊಂಡಿದ್ದೇನೆ. ಇದು ನೀಲಮ್ಮ ಹಣ್ಣು, ಒಳ್ಳೆ ಹಣ್ಣಾಗಿರಬೇಕು ನೋಡಿ. ಆನಂತರ ಇದರ ಹೊರಗೆ ಸಿಪ್ಪೆನೆಲ್ಲ ನೀಟಾಗಿ ತೆಕ್ಕೊಳ್ಳುವ. ಸಿಪ್ಪೆ ಎಲ್ಲ ತೆಗೆದ ನಂತರ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಳ್ಳುವ. ಅಂದರೆ ನಮಗೀಗ ಮಿಕ್ಸರ್ ಜಾರಿಗೆ ಹಾಕಿ ಉಂಟಲ್ಲ, ಇದನ್ನು ಗ್ರೈಂಡ್ ಮಾಡಿಕೊಳ್ಬೇಕು. ನೀವು ಮಾವಿನ ಹಣ್ಣು ತಗೊಳ್ಳುವಾಗ ನೀಲಮ್ಮ, ಮಲ್ಲಿಕ ಈ ಥರದ್ದೆಲ್ಲ ತಗೊಂಡ್ರೆ ಉಂಟಲ್ಲ, ಒಳ್ಳೆ ಹಣ್ಣಾಗಿ ಸ್ವೀಟ್ ಇರ್ತದೆ. ಮತ್ತು ಅದರಲ್ಲಿ ಇದು ಮಾಂಸ ಸಹ ಜಾಸ್ತಿ ಇರ್ತದೆ, ಗೊರಟೆಲ್ಲ ತೆಳ್ಳಗಿರ್ತದಲ್ಲ. ಹಾಗೆ ನೋಡಿ, ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನು ಇದನ್ನೊಂದು ಮಿಕ್ಸರ್ ಜಾರಿಗೆ ಹಾಕಿ ಗ್ರೈಂಡಾಗಿ ಗ್ರೈಂಡ್ ಮಾಡಿಕೊಳ್ಬೇಕು. ಈಗ ನಾನು ಈ ಕಪ್ಪಲ್ಲಿ ಮುಕ್ಕಾಲು ಕಪ್ಪಿನಷ್ಟು ಸಕ್ಕರೆಯನ್ನು ಮಿಕ್ಸರ್ ಜಾರಿಗೆ ಹಾಕ್ತಾ ಇದ್ದೇನೆ. ಈಗ ಮಾವಿನ ಹಣ್ಣನ್ನು ಅದರ ಜೊತೆಯಲ್ಲಿ ಹಾಕಿಕೊಳ್ಳುವ. ಕಟ್ ಮಾಡಿದ ಮಾವಿನ ಹಣ್ಣನ್ನೆಲ್ಲ ಇದರೊಟ್ಟಿಗೆ ಹಾಕಿಕೊಳ್ಳುವ. ಹಾಕಿಕೊಂಡೊಮ್ಮೆ ನಯವಾಗಿ ರುಬ್ಬಿಕೊಳ್ಬೇಕು. ನೀರು ಹಾಲು ಎಂತ ಸೇರಿಸಿಕೊಳ್ಳೋದು ಬೇಡ, ಅಂತೆಯೇ ರುಬ್ಬಿಕೊಂಡ್ರೆ ಆಯಿತು. ಈಗ ಮಾವಿನ ಹಣ್ಣು ಮತ್ತು ಸಕ್ಕರೆಯನ್ನೆಲ್ಲ ರುಬ್ಬಿಕೊಂಡಾಯಿತು. ಈಗ ಅದನ್ನೊಮ್ಮೆ ಪಕ್ಕಕ್ಕಿಡುವ. ಇಲ್ಲಿ ಒಂದು ಕೇಕನ್ನು ಬೇಯಿಸ್ಕೊಳ್ಳಿಕ್ಕೆ ನಾನೊಂದು ಪಾತ್ರೆ, ಈ ರೀತಿಯ ಪಾತ್ರೆ ತಗೊಂಡಿದ್ದೇನೆ ನೋಡಿ. cake ಮೌಲ್ಡೇ ಬೇಕು ಅಂತ ಏನಿಲ್ಲ ನಮಗೆ, ಸ್ಟೀಲಿನ ಯಾವುದಾದ್ರೂ ಒಂದು ದಪ್ಪದ್ದು ಪಾತ್ರೆ ತಗೊಂಡ್ರೆ ಆಯಿತು, ಟಿಫಿನ್ ಬಾಕ್ಸಸ್ ಆಗ್ತದೆ. ಹಾಗೆ ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ, ತುಪ್ಪವನ್ನೆಲ್ಲ ಗ್ರೀಸ್ ಮಾಡಿ ಆನಂತರ ಮೈದಾ ಹಾಕಿ ಚೆನ್ನಾಗಿ ಹೀಗೆ ಡಸ್ಟ್ ಮಾಡಿದರೆ ನೋಡಿ, ಎಲ್ಲವನ್ನು ಹೀಗೆ ಚೆನ್ನಾಗಿ ಸ್ಪ್ರೆಡ್ ಮಾಡಿದರೆ ಆಯಿತು ನೋಡಿ. ಆನಂತರ ಇಲ್ಲೊಂದು ಬೌಲ್ ಬೌಲ್ ತಗೊಂಡಿದ್ದೇನೆ. ಅದಕ್ಕೆ ಈಗ ನಾವು ರುಬ್ಬಿಕೊಂಡ ಮಾವಿನ ಹಣ್ಣಿನ ಪೇಸ್ಟನ್ನು ಹಾಕುವ, ಮಾವಿನ ಹಣ್ಣು ಮತ್ತು ಸಕ್ಕರೆ. ಹಾಗೆ ಅದಕ್ಕೆ ಸ್ವಲ್ಪ ಕಲರಿಗೋಸ್ಕರ ಇಲ್ಲಿ ಫುಡ್ ಕಲರ್ ಹಾಕಿದ್ದೇನೆ, ಯೆಲ್ಲೋ ಕಲರ್. ಹಾಗೆ ಒಂದು ಟೀ ಸ್ಪೂನ್ನಷ್ಟು ವಿನೆಗರ್ ಹಾಕ್ತಾ ಇದ್ದೇನೆ ನೋಡಿ. ವಿನೆಗರ್ ಹಾಕಿದ ನಂತರ ಒಮ್ಮೆ ಚೆನ್ನಾಗಿ ಬೀಟರಲ್ಲಿ ಬೀಟ್ ಮಾಡಿಕೊಳ್ಳುವ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಆಗಬೇಕು, ಇದು ಎಲ್ಲ ಮಿಕ್ಸ್ ಆಗಬೇಕು. ವಿನೆಗರ್ ಮತ್ತು ಫುಡ್ ಕಲರಲ್ಲಿ ಮಿಕ್ಸ್ ಆಗಬೇಕು. ಹಾಗೆ ರುಚಿಗೆ ಒಂದು ಸ್ವಲ್ಪ ಪಿಂಚ್ ಉಪ್ಪು ಕೂಡ ಹಾಕಿದೆ. ಆನಂತರ ಇಲ್ಲಿ ಎಣ್ಣೆ ತಗೊಂಡಿದ್ದೇನೆ. ಸಕ್ಕರೆ ತಗೊಂಡ ಕಪ್ಪಲ್ಲಿ ಅರ್ಧ ಕಪ್ಪಿನಷ್ಟು ಎಣ್ಣೆ. ಎಣ್ಣೆ ತಗೊಳ್ಬೋದು, ಇಲ್ಲ ತುಪ್ಪ ತಗೊಳ್ಬೋದು. ತೆಂಗಿನ ಎಣ್ಣೆ ಮಾತ್ರ ತಗೊಳ್ಬೇಡಿ. ನಾನಿಲ್ಲಿ ರಿಫೈನ್ಡ್ ಆಯಿಲ್, ಯಾವುದೇ ಸನ್ಫ್ಲವರ್ ಆಯಿಲ್ ಅದೆಲ್ಲ ತಗೊಳ್ಬೋದು, ಆದರೆ ತೆಂಗಿನ ಎಣ್ಣೆ ಮಾತ್ರ ಬೇಡ. ಆನಂತರ ಒಮ್ಮೆ ಚೆನ್ನಾಗಿ ಬೀಟ್ ಮಾಡಿಕೊಳ್ಬೇಕು. ಎಲ್ಲ ಕೂಡ ಚೆನ್ನಾಗಿ ಒಂದಕ್ಕೊಂದು ಹೊಂದಿಕೊಳ್ಳುವ ಹಾಗೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ನೋಡಿ. ಈ ರೀತಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಈಗ ಇಲ್ಲಿ ಮಿಕ್ಸ್ ಆದ ನಂತರ ಸಕ್ಕರೆ ತಗೊಂಡ ಕಪ್ಪಲ್ಲೇ ಎರಡು ಕಪ್ಪಿನಷ್ಟು ಮೈದಾವನ್ನು ಹಾಕ್ತಾ ಇದ್ದೇನೆ. ನೋಡಿ, ಎರಡು ಕಪ್ಪು ಮೈದಾ ಆಗಿದೆ. ಅದಕ್ಕೆ ಈಗ ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾವನ್ನು ಹಾಕ್ತಾ ಇದ್ದೇನೆ. ಒಂದು ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್ ಪೌಡರನ್ನು ಹಾಕಿ ಚೆನ್ನಾಗಿ ಹೀಗೆ ಜರಡಿ ಹಿಡ್ಕೊಳ್ಬೇಕು. ಅರ್ಧ ಟೀ ಸ್ಪೂನ್ ಬೇಕಿಂಗ್ ಸೋಡಾ, ಒಂದು ಟೀ ಸ್ಪೂನು ಬೇಕಿಂಗ್ ಪೌಡರ್ ಹಾಕಿ ಚೆನ್ನಾಗಿ ಈಗ ಜರಡಿ ಹಿಡ್ಕೊಳ್ಬೇಕು. ಆ ನಂತರ ಒಂದು ಸೌಟ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಎಲ್ಲವನ್ನು ಕೂಡ ಒಂದೇ ಡೈರೆಕ್ಷನ್ಗೆ ಹೀಗೆ ತಿರುಗಿಸ್ಕೊಳ್ಬೇಕು. ಒಟ್ರಾಸಿ ತಿರ್ಗೋ ತಿರುಗಿಸ್ಕೊಳ್ಳಿಕ್ಕಿಲ್ಲ, ಹೀಗೆ ನೀಟಾಗಿ ಎಲ್ಲವನ್ನು ಕೂಡ ಮಿಕ್ಸ್ ಮಾಡಿಕೊಳ್ಳುವ. ನೋಡಿ, ಮಿಕ್ಸ್ ಆದ ನಂತರ ಬ್ಯಾಟರ್ ಈ ಹದಕ್ಕೆ ಬಂದಿದೆ. ನೋಡಿ, ತುಂಬ ದಪ್ಪ ಉಂಟು. ಈಗ ಇದಕ್ಕೆ ನಾವು ಹಾಲನ್ನು ಹಾಕಿಕೊಳ್ಬೇಕಾಗ್ತದೆ. ಹಾ ಸಕ್ಕರೆ ತಗೊಂಡ ಕಪ್ಪಲ್ಲೇ ಈಗ ಒಂದು ಕಾಲು ಕಪ್ಪಿನಷ್ಟು ಹಾಲನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಫಸ್ಟಿಗೆ ನಾವಿಲ್ಲಿ ಸ್ವಲ್ಪ ಸ್ವಲ್ಪವೇ ಹಾಲು ಹಾಕಿ ಮಿಕ್ಸ್ ಮಾಡಿಕೊಳ್ಬೇಕು. ಇಲ್ಲಿ ನಮಗೊಂದು ಅರ್ಧ ಕಪ್ಪಿನಿಗಿಂತ ಸ್ವಲ್ಪ ಜಾಸ್ತಿ ಹಾಲು ಬೇಕಾಗ್ತದೆ, ಅದಕ್ಕೋಸ್ಕರ ಒಮ್ಮೆಗೆ ಹಾಕಿಕೊಳ್ಳಿಕ್ಕಿಲ್ಲ. ಹಾಲು ಸ್ವಲ್ಪ ಸ್ವಲ್ಪವೇ ಹಾಕಿ ಇಲ್ಲೇ ಬ್ಯಾಟರನ್ನು ಹದ ಮಾಡಿಕೊಂಡ್ರೆ ಆಯಿತು. ನೋಡಿ, ಬ್ಯಾಟರ್ನ ಹದ ಈ ರೀತಿ ಉಂಟು, ಹಿಟ್ಟಿನ ಹದ ಈ ರೀತಿ ಉಂಟು. ಇಲ್ಲಿ ನಾನು ಅರ್ಧ ಕಪ್ಪಿಗಿಂತ ಒಂದು ಸ್ವಲ್ಪ ಜಾಸ್ತಿ ಹಾಲು ಹಾಕಿಕೊಂಡಿದ್ದೇನೆ. ಹಾಕಿಕೊಂಡ ನಂತರ ಈಗ ನಾವು cake ಮೌಲ್ಡಿಗೆ ಈಗ ನಾವು ಗ್ರೀಸ್ ಮಾಡಿ ಇಟ್ಟಿದ್ದೇವಲ್ಲ ಒಂದು ಪಾತ್ರೆಗೆ ಮೈದಾ ಮತ್ತು ತುಪ್ಪ ಹಾಕಿ, ಈಗ ಆ ಪಾತ್ರೆಗೆ ನಾವಿಲ್ಲಿ cake cake ಬ್ಯಾಟರನ್ನು ಹಾಕಿಕೊಳ್ಳುವ. ನೋಡಿ, ಹಿಟ್ಟಿನ ಹದ ಈ ರೀತಿ ಇದೆ. ನೋಡಿ, ಹಾಕಿದ ನಂತರ ಒಂದೆರಡು ಸಲ ಹೀಗೆ ಟ್ಯಾಪ್ ಮಾಡಿಕೊಳ್ಬೇಕಾಗ್ತದೆ. ಎರಡು ಸಲ ಹೀಗೆ ಒಂದು ಮೇಲಿಂದ ಹಾಕಿ ಇದು ಮಾಡಿಕೊಂಡ್ರೆ ಆಯಿತು. ಆನಂತರ ಸ್ವಲ್ಪ ಹಾಲು ಹಾಕಿ ಮೇಲಿಂದ ಸ್ಪೂನಲ್ಲಿ ನೈಸ್ ಮಾಡಿಕೊಳ್ಬೇಕು. ಇದನ್ನು ಒಂದೇ ಲೆಕ್ಕ ಲೆವೆಲ್ ಮಾಡಿಕೊಳ್ಬೇಕಾಗ್ತದೆ. ನಾವಿಲ್ಲಿ ಬ್ಯಾಟರನ್ನು ರೆಡಿ ಮಾಡುವಾಗಲೇ ನಾವೊಂದು ಕುಕ್ಕರಿಗೆ ಮರಳು ಅಥವಾ ಉಪ್ಪನ್ನು ಹಾಕಿ ಪ್ರೀ ಹಿಟ್ಟು ಮಾಡಿಕೊಳ್ಬೇಕಾಗ್ತದೆ. ಒಂದು ಹತ್ತು ನಿಮಿಷ ಆದರೂ ಪ್ರೀ ಹಿಟ್ ಆಗಬೇಕು. ಬೆಂಕಿಯನ್ನು ಸಿಮ್ಮಲ್ಲಿಟ್ಟುಕೊಂಡು ಪ್ರೀ ಹಿಟ್ ಮಾಡಿಕೊಂಡ್ರೆ ಆಯಿತು. ಪ್ರೀ ಹಿಟ್ ಆದ ನಂತರ ನಾವಿಲ್ಲಿ cake ಮೌಲ್ಡನ್ನು ಇದರೊಳಗಿಡಬೇಕು. ಅಂದರೆ ನಾವು ಇದಕ್ಕೆ ಗ್ಯಾಸ್ಕೆಟ್ ಮತ್ತು ವೆಯ್ಟ್ ಹಾಕಲಿಕ್ಕಿಲ್ಲ. ಹಾಗೆ cake ಮೌಲ್ಡು ನಮ್ಮ ಕುಕ್ಕರಿಗೆ ಸಹ ಟಚ್ ಆಗಬಾರ್ದು. ನೀವು ಒಂದು ವೇಳೆ ದೊಡ್ಡ ಪಾತ್ರೆ ಇಟ್ಟರೆ ಸಹ ಅದಕ್ಕೆ ಟಚ್ ಆಗಬಾರ್ದು. ಹಾಗೆ ಇಟ್ಟು ಒಂದು ನಲವತ್ತೈದು ನಿಮಿಷ ಬೇಯಿಸ್ಕೊಳ್ಬೇಕಾಗ್ತದೆ. ಈಗ ಇಲ್ಲಿ ನಾನು ಒಂದು ಐವತ್ತು ನಿಮಿಷ ನಂತರ ಮುಚ್ಚಳ ತೆಗೆದು ನೋಡ್ತಾ ಇದ್ದೇನೆ. ನೋಡಿ, cake ಚೆನ್ನಾಗಿ ಬಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಾಗೆ ಈಗ ನಾವು ಬೆಂದಿದೆ ಅಂತ ಫಸ್ಟಿಗೆ ಒಂದು ಕಡ್ಡಿ ಹಾಕಿ ನೋಡುವ, ಚೆಕ್ ಮಾಡಬೇಕಾಗ್ತದೆ. ಈಗ ಇಲ್ಲಿ ನಮಗೆ ಕೈಗೆ ಅಂಟುದಿಲ್ಲ ಅಂಟುದಿಲ್ಲ ಅಂದರೆ ಒಂದೆರಡು ನಿಮಿಷ ನಾವು ಇದನ್ನು ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳುವ. ಅಂಟುದಿಲ್ಲ ಅಂದರೆ ಸ್ವಲ್ಪ ಬೇಯಲಿ ಅಂತ ನನಗೆ ಒಂದು ಅನಿಸ್ತದೆ. ಹಾಗೆ ಹಾಗೆ ಒಂದು ಎರಡು ನಿಮಿಷ ನಂತರ ನಾನು ಮುಚ್ಚಳ ತೆಗೆದು ನೋಡ್ ನೋಡಾಗ ಬೆಂದಿರ್ಬೋದು ಅಂತ ಅನಿಸ್ತು, ಬೆಂದಿದೆ. ಹಾಗೆ ಇದನ್ನೀಗ ನಾವು ಕುಕ್ಕರಿಂದ ತೆಗೆಯುವ. ನೋಡಿ, ಕುಕ್ಕರಿಂದ ಬೆಂದ cake ಈ ರೀತಿಯಾಗಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಸ್ಪಾಂಜ್ ರೀತಿಯಾಗಿದೆ ನೋಡಿ, ಸ್ವಲ್ಪ ಹೇಗೆ ಉಬ್ಬಿ ಬಂದಿದೆ ನೋಡಿ. ಇವಾಗ ನಾವಿದನ್ನು ಸ್ವಲ್ಪ ಹೊತ್ತು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಕೂಡಲೇ ಇದರ ಸೈಡನ್ನೇ ಬಿಡಿಸ್ಕೊಳ್ಳಿಕ್ಕಿಲ್ಲ, ಸ್ವಲ್ಪ ತಣ್ಣಗಾದ ನಂತರ ಇದರ ಸೈಡನ್ನೆಲ್ಲ ಬಿಡಿಸಿಕೊಳ್ಬೇಕಾಗ್ತದೆ. ಅದುವೇ ಬಿದ್ ಬಿಟ್ಟಿರ್ತದೆ, ಒಂದು ವೇಳೆ ಬಿಡದಿದ್ದರೆ ಬಿಡಿಸ್ಕೊಳ್ಬೇಕಾಗ್ತದೆ. ಈಗ ನಾವು ಇದನ್ನು ಡಿಮೋಲ್ಡ್ ಮಾಡುವ.
ನೋಡಿ, ಸಣ್ಣ ಈ ಥರದ ಪಾತ್ರೆಯಲ್ಲಿ ಇಡಬೇಕು. ತುಂಬ ಅಗಾಲದ ಪಾತ್ರೆ ಇಟ್ಟರೆ ಉಂಟಲ್ಲ cake ತೆಳ್ಳಗಾಗ್ತದೆ ನಮಗೆ. ಸ್ವಲ್ಪ ದಪ್ಪ ಬೇಕು ಅಂತಿದ್ರೆ ಹೀಗೆ ಸ್ವಲ್ಪ ಹೈಟ್ ಜಾಸ್ತಿ ಇದ್ದಾದ ಪಾತ್ರೆಯನ್ನು ಇಟ್ಟುಕೊಂಡ್ರೆ ಆಯಿತು. ನೋಡಿ, ಸೈಡಿಂದ ಮೇಲಿಂದೆಲ್ಲ ಸ್ವಲ್ಪ ಟಕ ಟಕ ಅಂತ ಬಡಿದು ಇದನ್ನು ಎಬ್ಬಿಸ್ಕೊಳ್ಬೇಕಾಗ್ತದೆ ನೋಡಿ. ಹಾಗೆ ನಮ್ಮ ಈ ಮೌಲ್ಡಿಗೆ ಕೂಡ ಯಾವುದು ಅಂಟ್ಲಿಲ್ಲ ನೋಡಿ. ಹಾಗೆ ನೋಡಿ, cake ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ನೋಡಿ ಸ್ಪಾಂಜಿಯಾಗಿ ಬಂದಿದೆ. ಹಾಗೆ ಹಾಗೆ ಇದನ್ನು ನೋಡ ಕಟ್ ಮಾಡುವ, ಯಾವ ರೀತಿ ಬಂದಿದೆ ನೋಡುವ. ಹಾಗೆ ಸ್ನೇಹಿತರೆ, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರ್ತದೆ ಮಾತ್ರ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಏನಾದರೂ ಒಂದು ಹೊಸ ಹೊಸ ರೆಸಿಪಿ ಮಾಡಬೇಕು ಅಂತ ಅನಿಸೋದಿಲ್ವ ನಿಮಗೆ? ಆವಾಗ ಇದನ್ನೊಂದು ಸೀಸನಿಗೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. cake ಕಟ್ ಮಾಡಿ ಆಯಿತು ನೋಡಿ, ಹೇಗೆ ಬಂದಿದೆ ನೋಡಿ. ಕೆಲವೊಂದು ರೆಸಿಪಿಯನ್ನು ನೋಡುವಾಗ ನಿಮಗೆ ಅಂದಾಜಾಗ್ಬೋದು ಹೇಗೆ ಬಂದಿದೆ ಅಂತ. ಇದು ಸಹ ನೋಡಿ ಎಷ್ಟೊಂದು ಸಾಫ್ಟಾಗಿ ಬಂದಿದೆ ನೋಡಿ, ಸ್ಪಾಂಜಿಯಾಗಿ ಬಂದಿದೆ.
ಸ್ನೇಹಿತರೆ, ರೆಸಿಪಿ ನೋಡ್ಕೊಂಡು ಬಂದ್ರೆ ಆ ರೆಸಿಪಿ ಇಷ್ಟ ಆಯ್ತಾ? ಹಾಗಾದ್ರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಬೇಕು. ಅಂದ್ರೆ ಈಗ ಮಾವಿನ ಹಣ್ಣು ಹಲಸಿನ ಹಣ್ಣಿದೆಲ್ಲ ಸೀಸನ್. ಹಲಸಿನ ಹಣ್ಣಿನ cake ಇದಕ್ಕಿಂತ ಮೊದಲೇ ನಾನು ಹಾಕಿದ್ದೇನೆ, ನನ್ನ Amitha's kitchen life style ಅಲ್ಲಿ ಉಂಟು, ಚೆಕ್ ಮಾಡಿ. ಹಾಗೆ ಇವತ್ತು ಮಾವಿನ ಹಣ್ಣಿನ cake ಹಾಕಿದ್ದೇನೆ. ಈ cake ಅನ್ನು ಕೂಡ ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ತುಂಬಾ ಒಳ್ಳೇದಿರ್ತದೆ, ಫ್ಲೇವರ್ ಎಲ್ಲ ಒಳ್ಳೇದಿರ್ತದೆ, ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಹಾಗೆ ನೀವು ಕೂಡ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ಅನ್ನು ನೋಡಿ. ನಾಳೆ ಹೊಸ ಬ್ಲಾಗ್ ಅಥವಾ ರೆಸಿಪಿ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.